ಸ್ನೇಹಿತರೆ, ಇವತ್ತು ಕೆಲವು ವಿಷಯಗಳನ್ನ ತಿಳಿಸ್ಕೊಡ್ತೀನಂತ. ಈ ವಿಷಯಗಳು ನಿಮ್ಮ ಮನೆಯಲ್ಲಿ ಪಾಲಿಸ್ತಾ ಬಂದ ಮೇಲೆ ನಿಮಗೆ ಗೊತ್ತಾಗ್ಲಿಕ್ಕೆ ಹತ್ತದ, ಹೌದು, ಈ ಒಂದು ವಿಷಯಗಳಿಂದ ನಾವು ಎಷ್ಟೋ ತೊಂದರೆಗಳನ್ನು ಅನುಭವಿಸ್ತಿದ್ವಿ ಅಂಥೇಳಿ. ಶುರು ಮಾಡ್ತೀನಿ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನೀವು ಅಕ್ಕಿ ತೊಳೆದು ಅನ್ನಕ್ಕೆ ಇಡಬೇಕಾದ್ರೆ ಕೆಲವರು ಏನು ಮಾಡ್ತಾರೆ ಅಂದ್ರೆ, ಮೊದಲು ನೀರು ತೊಗೊಳ್ತಾರೆ ಒಂದು ಪಾತಿಲಿ ಒಳಗೆ, ಅದ್ರೊಳಗೆ ಅಕ್ಕಿ ಹಾಕಿ ನಂತರ ತೊಳಿತಾರೆ. ಯಾವತ್ತೂ ನೀರೊಳಗೆ ಅಕ್ಕಿಯನ್ನು ಹಾಕಬಾರ್ದು. ಅನ್ನವನ್ನು ಮಾಡಬೇಕಾದ್ರೆ ನಾವು ಅಕ್ಕಿಯನ್ನು ತೊಳೆದು ಮಾಡಬೇಕು. ಅಂದರೆ ಅಕ್ಕಿಗೆ ನೀರನ್ನು ಹಾಕಬೇಕೇ ಹೊರತು ನೀರಲ್ಲಿ ಅಕ್ಕಿಯನ್ನು ಯಾವತ್ತೂ ಹಾಕಬಾರ್ದು. ಆ ಮನೆಗೆ ಎಷ್ಟೇ ದುಡಿದ್ರೂ ಕೈಯಲ್ಲಿ ದುಡ್ಡು ನಿಲ್ಲೋದಿಲ್ಲ ಅಂಥೇಳಿ ನಾನಾ ಥರದ ತೊಂದರೆಗಳು ಬರ್ತದ. ಅದಕ್ಕೆ ನೀರೊಳಗೆ ಅಕ್ಕಿಯನ್ನು ಹಾಕಬಾರ್ದು, ಇನ್ನು ಮುಂದೆ ಹಾಕ್ಲಿಕ್ಕೆ ಹೋಗಬೇಡ್ರಿ. ಇನ್ನು ಎರಡನೆಯದು, ಸೂರ್ಯ ಅಸ್ತ ಆದಮೇಲೆ ಬಟ್ಟೆಯನ್ನು ಒಗೆದು ಹಾಕಬಾರ್ದು, ಅಂದರೆ ಬಟ್ಟೆ ತೊಳಿಬಾರ್ದು. ರಾತ್ರಿ ಸಮಯದಲ್ಲಿ ಬಟ್ಟೆಯನ್ನು ತೊಳೆಯೋದ್ರಿಂದ ಅದು ಕೂಡ ನಮ್ಮನೆಗೆ ಒಳ್ಳೆಯದಲ್ಲ ಮನೆಗೆ ಅಂಥೇಳಿ ಬಟ್ಟೆಯನ್ನು ತೊಳಿಬಾರ್ದು. ಬೆಳಗ್ಗೆಯಿಂದ ಸೂರ್ಯಾಸ್ತ ಆಗುವವರೆಗೆ ಬೇಕಾದಷ್ಟು ಸಮಯ ಇರ್ತದೆ, ಆ ಸಮಯದಲ್ಲಿ ನೀವು ಬಟ್ಟೆಯನ್ನು ಒಗೆದು ಹಾಕ್ಕೊಳ್ಬಾರ್ದು. ಆದರೆ ಸೂರ್ಯ ಅಸ್ತ ಆದಮೇಲೆ ಬಟ್ಟೆಯನ್ನು ತೊಳಿಬಾರ್ದು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಮೂರನೇದು, ನಾವು ಎಲ್ಲಾದರೂ ಹೊರಗಡೆ ಹೋಗ್ತಿರ್ತೇವೆ, ಇನ್ನೇನು ಎಲ್ಲ ರೆಡಿಯಾಗಿ ಹೊರಗಡೆ ಹೋಗಬೇಕು ಅಂತ ಅಂದಾಗ ಕೆಲವ್ರು ಏನು ಮಾಡ್ತಾರೆ, ಮತ್ತೆ ಮನೆಗೆ ಬಂದು ಕಸ ಹೊಡೆದು ಹುಡುಕ್ಬೇಕಾಗ್ತದೆ ಅಂಥೇಳಿ ಹೋಗೋಕ್ಕಿಂತ ಮುಂಚೆ ಕಸನ್ನೆಲ್ಲ ತೆಗೆದು ಮನೆ ನೆಲ ಒರೆಸಿಟ್ಟು ಹೋಗ್ತಾರೆ. ಯಾವಾಗಲೂ ನಾವೆಲ್ಲೇ ಹೊರಗಡೆ ಹೋಗಬೇಕಾದ್ರೆ ಕಸ ಹುಡುಗಿ ಹೋಗಬಾರ್ದು. ಇನ್ನು ಕೆಲವ್ರಿಗೆ ಚಟ ಇರ್ತದೆ, ಮಲ್ಕೊಂಡಾಗ ಗಾಡಿಗೆ ಕಾಲು ಹಚ್ಚಿ ಮಲ್ಕೋತಾರೆ. ಅಂದ್ರೆ ಗಾಡಿ ಮೇಲೆ ಕಾಲು ಇಟ್ಕೊಂಡು ಮಲ್ಕೊಳ್ಳೋಂಥ ಕೆಲವರಿಗೆ ಅಭ್ಯಾಸ ಇರ್ತದೆ. ಯಾವಾಗಲೂ ಗೋಡಿಗೆ ಕಾಲನ್ನು ಹಚ್ಚಬಾರ್ದು. ಮಲ್ಕೊಂಡಾಗ ಗೋಡಿ ಮೇಲೆ ಕಾಲಿಟ್ಕೊಂಡು ಮಲ್ಕೊಂಡ್ರೆ ಆ ಮನೆಗೆ ಯಾವತ್ತೂ ಯಶಸ್ಸು ಸಿಗುವುದಿಲ್ಲ ಅಂಥೇಳಿ ಮಕ್ಕಳಿಗೂ ಕೂಡ ಹೇಳಬೇಕು, ಗೋಡೆಗೆ ಕಾಲು ಹಚ್ಕೊಂಡು ಮಲ್ಕೋಬೇಡ ಅಂತ. ಅಂದರೆ ಗೋಡೆ ಮೇಲೆ ಕಾಲು ಇಟ್ಕೊಂಡು ಮಲ್ಕೋತಾರಲ್ಲ, ಹಂಗೆ ಮಲ್ಕೊಳ್ಬಾರ್ದು. ತವರಿನಿಂದ ನೀವು ಅತ್ತಿ ಮನೆಗೆ ಬರಬೇಕಾದ್ರೆ ಮಂಗಳವಾರ ದಿವಸ ಯಾವತ್ತೂ ತವರನ್ನ ಬಿಟ್ಟು ಬರಬಾರ್ದು ಹೆಣ್ಣುಮಕ್ಕಳು. ಅತ್ತಿ ಮನೆಯಿಂದ ಶುಕ್ರವಾರ ತವ್ರ ಮನೆಗೆ ಹೋಗಬಾರ್ದು. ಮಂಗಳವಾರ ತವರು ಬಿಡಬಾರ್ದು, ಶುಕ್ರವಾರ ಅತ್ತಿ ಮನೆಯಿಂದ ತವರಿಗೆ ಹೋಗಬಾರ್ದು. ಯಾಕಂದ್ರೆ ಮನೆ ಲಕ್ಷ್ಮಿನ ಹೊರಗೆ ಕಳಿಸ್ದಂಗೆ ಆಗ್ತದೆ ಅಂಥೇಳಿ ಮಂಗಳವಾರ ದಿವಸ ಮನೆ ಮಗಳನ್ನ ಅತ್ತಿ ಮನೆಗೆ ಕಳಿಸ್ಬಾರ್ದು. ಅದಕ್ಕಾಗಿ ಹೆಚ್ಚಾಗಿ ಮಂಗಳವಾರ ದಿವಸ ಮದ್ವೆ ಇಟ್ಕೊಳ್ಳೋದಿಲ್ಲ, ಯಾಕಂದ್ರೆ ಮಗಳನ್ನ ಕಳಿಸ್ಬೇಕಾಗ್ತದೆ ಅಂಥೇಳಿ ಮಂಗಳವಾರ ದಿವಸ ಮುಹೂರ್ತ ಇದ್ದರೂ ಕೂಡ ಇಟ್ಕೊಳ್ಳೋದಿಲ್ಲ.
ಇನ್ನು ಹುಟ್ಟಿದ ದಿವಸ ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಹುಟ್ಟಿದ ದಿವಸ ಹುಟ್ಟಿದ ನಕ್ಷತ್ರ ಇದ್ದಾಗ ತಲೆ ಕೂದಲ ಕಟಿಂಗ್ ಮಾಡಿಸ್ಲಿಕ್ಕೆ ಕಳಿಸ್ಬಾರ್ದು ಮಕ್ಕಳನ್ನ. ಅಂದ್ರೆ ಈಗ ಬುಧವಾರ ಹುಟ್ಟಿದ್ರೆ ಬುಧವಾರ ದಿವಸ ಆಗಿರ್ಬೋದು, ಹುಟ್ಟಿದ ನಕ್ಷತ್ರ ದಿವಸ, ಆ ದಿವಸ ಮಕ್ಕಳನ್ನು ಅಥವಾ ಗಂಡನ್ನು ತಲೆ ಕಟಿಂಗ್ ಮಾಡಿಸ್ಬಾರ್ದು. ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡಸು ಮಕ್ಕಳಾಗಿರ್ಬೋದು, ಯಾರೇ ಆಗಿರಲಿ, ಹುಟ್ಟಿದ ದಿವಸ ಹುಟ್ಟಿದ ನಕ್ಷತ್ರ ಇದ್ದಾಗ ಆವಾಗ ಮಕ್ಕಳಿಗೆ ಕಟಿಂಗನ್ನು ಮಾಡಿಸ್ಬಾರ್ದು. ಆಯುಷ್ಯ ಎಷ್ಟೋ ಮಕ್ಕಳಿಗೆ ಆಯುಷ್ಯ ಕಡಿಮೆ ಆಗ್ತದಂತ ಆ ರೀತಿ ಮಾಡಿದಾಗ. ಅದಕ್ಕಾಗಿ ಕಟಿಂಗ್ ಮಾಡಿಸ್ಕೊಳ್ಬೇಕಾದ್ರೆ ಆದಷ್ಟು ಜನ್ಮದಿನ ಜನ್ಮ ನಕ್ಷತ್ರ ಇದ್ದಾಗ ಕಳಿಸ್ಬಾರ್ದು, ಹುಟ್ಟಿದ ಹಬ್ಬದ ದಿವಸ ಕಳಿಸ್ಬಾರ್ದು. ಇನ್ನು ಅಣ್ಣ ತಮ್ಮಂದ್ರನ್ನ ಇಬ್ಬರನ್ನೂ ಒಂದೇ ದಿವಸ ಒಂದೇ ಸಲ ಕಟಿಂಗಿಗೆ ಕಳಿಸ್ಬಾರ್ದು. ಒಂದು ದಿವಸ ಒಂದು ಹುಡುಗನ್ನ, ಮಾರನೇ ದಿವಸ ಮತ್ತೊಂದು ಹುಡುಗನ್ನ ಕಳಿಸ್ಬೇಕು. ಅಣ್ಣ ತಮ್ಮಂದಿರಿಬ್ಬರನ್ನು ಒಂದೇ ದಿವಸ ಕಟ್ಟಿಂಗ್ ಮಾಡಿಸ್ಬಾರ್ದು. ಚೌರ ಮಾಡಿಸಿದರೆ ದೋಷ ಬರ್ತದೆ ಅಂಥೇಳಿ, ಮಕ್ಕಳಿಗೂ ಆರೋಗ್ಯದಲ್ಲಿ ತೊಂದರೆ ಆಗ್ತದೆ ಅಂಥೇಳಿ ಅದಕ್ಕಾಗಿ ಒಂದೇ ದಿವಸ ಚೌರನ್ನು ಮಾಡಿಸ್ಬಾರ್ದು ಅಣ್ಣ ತಮ್ಮಂದ್ರಿಗೆ. ಇನ್ನು ಮುಂಜುವೆ ಜಾವಳ ಏನೇ ಇಟ್ಕೋತಿರಲ್ಲ, ತಲೆ ಕೂದಲ ತೆಗಿಲಿಕ್ಕೆ ಶಾಸ್ತ್ರದ ಪ್ರಕಾರ ಮುಹೂರ್ತ ತೆಗೆಸ್ತಿಲ್ಲ, ಅದು ಕೂಡ ಹುಟ್ಟಿದ ದಿವಸ ತೆಗೆಸ್ಬಾರ್ದು, ಹುಟ್ಟಿದ ನಕ್ಷತ್ರದೊಳಗೆ ತೆಗೆಸ್ಬಾರ್ದು. ಇನ್ನು ಮನೆಯ ಬಾಗಿಲಿಗಿರುವಂಥ ಚಿಲ್ಕ ಸಪ್ಪಳ ಯಾವತ್ತೂ ಮಾಡಬಾರ್ದು. ಮನೆಯೊಳಗೆ ಚಿಲ್ಕ ಸಪ್ಪಳ ಮಾಡಿಕೊಂಡ್ರೆ ಆ ಮನೆಗೆ ಏನಾದರೂ ಆತಂಕ ಬರ್ತದಂತ ಹೇಳಿ, ಅದಕ್ಕಾಗಿ ಕಷ್ಟಗಳು ಬರ್ತಾವಂತ ಹೇಳಿ ಚಿಲ್ಕ ಸಪ್ಪಳ ಮಾಡಬೇಡ ಅಂಥೇಳಿ ಮೊದಲಿನವರು ಹೇಳ್ತಿದ್ರು. ನಾವೆಲ್ಲಾದರೂ ಹೋಗಬೇಕಾದ್ರೆ ಚಿಲ್ಕ ಹಾಕಬೇಕಾದ್ರೆ ಸಾವಕಾಶ ಹಾಕಬೇಕಂತ, ಚಿಲ್ಕ ಸಪ್ಪಳ ಮಾಡಿ ಹಾಕಿ ಹೋಗಬಾರ್ದು, ಆ ಮನೆಗೇನಾದರೂ ತೊಂದರೆ ಬರ್ತದೆ ಅಂಥೇಳಿ. ಈ ಚಿಲ್ಕ ಅಂದ ತಕ್ಷಣ ಮೊದಲಿನ ಮನೆಗೆ ಇರ್ತಿದ್ದು ಚಿಲ್ಕ, ಈಗ ನಮ್ಮ ತವ್ರ ಮನೆಗೆ ಚಿಲ್ಕನ ಇತ್ತು. ನಮ್ಮ ತಾಯಿ ಹೇಳ್ತಿದ್ರು ಚಿಲ್ಕ ಸಪ್ಪಳ ಮಾಡಬೇಡ ಅಂಥೇಳಿ. ಏನಾದರೂ ಒಂದು ಸ್ವಲ್ಪ ಬಾಗಿಲ ಹಿಡ್ಕೊಂಡು ನಿಂತ್ರೆ ಚಿಲ್ಕ ಸಪ್ಪಳ ಆಗ್ತಿತ್ತು. ಚಿಲ್ಕ ಸಪ್ಪಳ ಒಟ್ಟು ಮಾಡಬಾರ್ದು ಅಂಥೇಳಿ. ಇನ್ನು ಒಂದು ಎಳ್ನೀರು ತೊಗೊಂಡು ಬಂದು ಅದನ್ನು ಮೂರು ಮಕ್ಕಳಿದ್ರಂದ್ರೆ ಮೂರು ಮಕ್ಕಳಿಗೂ ಕೊಡಬಾರ್ದು, ಇಬ್ರಿಗೆ ಕೊಡ್ಬೋದು, ಮೂರನೇ ಮಕ್ಕಳಿಗೆ ಕೊಡಬಾರ್ದು. ಒಂದು ಕಾಯಿ ನೀರನ್ನು ಮೂರು ಮಕ್ಕಳಿಗೆ ಹಂಚಿದರೆ ದೋಷ ಬರ್ತದೆ ಅಂಥೇಳಿ ಮೂರು ಮಕ್ಕಳಿಗೆ ಕೊಡಬಾರ್ದು. ಇನ್ನು ನಾವು ಎಲ್ಲೇ ಪೂಜಾ ಪುನಸ್ಕಾರ ಮಾಡಲಿ, ಏನು ಚಾಪಿ ಹಾಕ್ಕೊಂಡು ಕೂತಿರ್ತೀವಿ ಅಥವಾ ಆಸನ ಹಾಕ್ಕೊಂಡು ಕೂತಿರ್ತೀವಲ್ಲ, ಆ ಆಸನ ಪೂಜೆ ಮುಗಿದ ತಕ್ಷಣ ದೇವರಿಗೆ ಶ್ರೀಕೃಷ್ಣಾರ್ಪಣ ಮಸ್ತು ಅಂದ ತಕ್ಷಣ ಎದ್ದ ತಕ್ಷಣ ಚಾಪೆಯನ್ನು ತೆಗೆದು ಮುಂದೆ ಹೋಗಬೇಕು. ಇಲ್ಲ ಅಂದರೆ ನಾವು ಮಾಡಿದಂಥ ಪುಣ್ಯ ಎಲ್ಲ ಇಂದ್ರನಿಗೆ ಮುಟ್ತದಂತ. ಅದಕ್ಕಾಗಿ ನಾವು ಮಣೆ ಹಾಕ್ಕೊಂಡಿದ್ರೆ, ಚಾಪೆ ಹಾಕ್ಕೊಂಡಿದ್ರೆ, ಜಪ ಮಾಡ್ತಿದ್ರೆ, ಎದಕ್ಕೂ ಆಸನ ಹಾಕ್ಕೊಂಡು ಕೂತಿರ್ತೀರಲ್ಲ ಪೂಜೆ ಕಾರ್ಯಗಳಿಗೆ, ಪೂಜಾ ಜಪ ಮುಗಿದ ತಕ್ಷಣ ಮೊದಲು ಚಾಪೆಯನ್ನು ಎತ್ತಿಡಬೇಕು, ಹಂಗೆ ಬಿಟ್ಟು ಹತ್ತು ಹೋಗಬಾರ್ದು. ಇನ್ನು ಮನೆ ಮುಂಬಾಗಿಲಿನೊಳಗೆ ಕೂತು ಉಗುರನ್ನು ತಕ್ಕೋತಾರ, ಹಂಗೆ ತಕ್ಕೊಳ್ಳಿಕ್ಕೆ ಹೋಗಬಾರ್ದು. ಮನೆಯ ಮುಂಬಾಗಿಲ ಹತ್ರ ಅಂದರೆ ಅಂಗಳದಲ್ಲಿ ಕೂತು ಉಗುರನ್ನು ತಕ್ಕೊಳ್ಬಾರ್ದು, ಹಿತ್ತಲದಲ್ಲಿ ಕೂತು ಉಗುರು ತಕ್ಕೋಬೇಕು. ಮನೆಯ ಹಿಂಬಾಗಿಲಿನಲ್ಲಿ ಕೂತು ಉಗುರನ್ನು ತೆಗಿಬೇಕು, ಮುಂಬಾಗಿಲಿನಲ್ಲಿ ಅವತ್ತು ಕುಳಿತು ಉಗುರನ್ನು ತಕ್ಕೋಬಾರ್ದು.
ಇನ್ನು ಕೆಲವರು ವಾಶ್ರೂಮಿಗೆ ಹೋಗಿ ಬಂದ ತಕ್ಷಣ ಬರೀ ಕಾಲಷ್ಟೇ ತೊಳ್ಕೊತಾರೆ. ಕಾಲಷ್ಟೇ ತೊಳ್ಕೊಳ್ಬಾರ್ದು, ಹಿಂಬಡವನ್ನು ಮೊದಲು ತೊಳ್ಕೊಳ್ಬೇಕು. ಇಲ್ಲದಿದ್ದರೆ ಶನಿ ಕಾಟ ಬಂದಾಗ ನಮಗೆ ಅದರಿಂದ ಭಾಳನೇ ದೋಷ ಬಂದು ಕಾಡ್ಲಿಕ್ಕೆ ಹತ್ತನಂತ. ಅದಕ್ಕಾಗಿ ನಾವು ವಾಶ್ರೂಮ್ ಹೋಗಲಿ, ಊಟ ಮಾಡಿ ಮುಗಿದ ತಕ್ಷಣ ಎಂಜಲ್ ಕಾಲನ್ನು ಪೂರ್ಣ ಮಣಿಕಟ್ಟಿನವರೆಗೆ ತೊಳ್ಕೊಳ್ಬೇಕು ಅಂಥೇಳಿ. ಇನ್ನು ಮನೆಯಲ್ಲಿರುವಂಥ ಹೊಚ್ಚಲುಗಳು ಯಾವುದೇ ಆಗಿರ್ಬೋದು, ಅಡುಗೆ ಮನೆಗಾಗಿರ್ಬೋದು, ದೇವ್ರ ಮನೆಗಾಗಿರ್ಬೋದು, ಮುಂಬಾಗಿಲಿಗಾಗಿರ್ಬೋದು, ಹಿತ್ತಲ ಬಾಗಿಲಿಗಾಗಿರ್ಬೋದು, ಯಾವುದೇ ಹೊಚ್ಚಲ ಇರಲಿ, ಆ ಹೊಚ್ಚಲ ಮೇಲೆ ಕಾಲಿಡಬಾರ್ದು, ಹೊಚ್ಚಲನ್ನು ತುಳಿಬಾರ್ದು. ಯಾಕಂದರೆ ಸಾಕ್ಷಾತ್ ನರಸಿಂಹದೇವರೇ ಅದಕ್ಕೆ ಅಭಿಮಾನಿ ದೇವತೆಯಂತೆ, ಅಲ್ಲಿ ಲಕ್ಷ್ಮೀ ಸಾನ್ನಿಧ್ಯ ಇರ್ತದೆ. ಅದಕ್ಕಾಗಿ ನಾವು ಹೊಚ್ಚಲನ್ನು ತುಳಿದು ಹೋದಾಗ ಲಕ್ಷ್ಮೀ ದೇವಿಗೆ ಸಿಟ್ಟು ಬರ್ತದಂತ. ಈಗ ಹಳೆ ಮನೆ ನೋಡಿರ್ಬೋದು ನೀವು, ಪ್ರತಿ ರೂಮಿಗೂ ಒಂದೊಂದು ಹೊಚ್ಚಲಿರ್ತದೆ. ಈ ನನ್ನ ತಾಯಿ ಮನೆಯೊಳಗೆ ಪ್ರತಿ ಅಡುಗೆ ಮನೆಗೆ ಮತ್ತು ರೂಮು, ನಡ್ಮನೆ ಎಲ್ಲದಕ್ಕೂ ಒಂದೊಂದು ಹೊಚ್ಚಲು ಬರ್ತಿತ್ತು. ಈಗ ಯಾರ ಮನೆಯೊಳಗೂ ಹೊಚ್ಚಲನ್ನ ಇರೋದಿಲ್ಲ, ಕೇವಲ ಮುಂಭಾಗಿಲಿಗೊಂದು ಇರ್ತದೆ. ಅದನ್ನಾದರೂ ಪಾಲಿಸ್ರಿ. ಹೊಚ್ಚಲ ಮೇಲೆ ಕಾಲಿಡೋದಾಗಲಿ ಅದ್ರ ಮೇಲೆ ಕೂಡೋದಾಗಲಿ ಯಾವತ್ತೂ ಮಾಡಬಾರ್ದು. ಇನ್ನೊಂದು ವಿಶೇಷತೆ ಏನು ಅಂತಂದರೆ, ನಾವು ಒಂದೇ ಕಾಲಿಗೆ ಚಪ್ಪಲಿ ಹಾಕ್ಕೊಂಡು ನಡಿಬಾರ್ದಂತ. 7 ಹೆಜ್ಜೆ ನಡೆದದ್ದೇ ಆದರೆ ನಮ್ಮ ಆಯುಷ್ ಪೂರ್ತಿ ನಾನಾ ಥರದ ರೋಗಗಳು ನಮ್ಮ ಬೆನ್ನು ಹತ್ತದ ಅಂಥೇಳಿ. ಅದಕ್ಕಾಗ ಒಂಟೆ ಚಪ್ಪಲಿ ಹಾಕ್ಕೊಂಡು ಹಾಕ್ಕೊಳ್ಬೇಡ್ರಿ ಅಂತ ಹೇಳ್ತಿದ್ರು. ಮಕ್ಕಳಿಗೂ ಕೂಡ ಹೇಳಬೇಕು, ಒಂದೇ ಕಾಲಕ್ಕೆ ಚಪ್ಪಲಿ ಹಾಕ್ಕೊಂಡು ಅಡ್ಡಾಡಬೇಡ ಅಂಥೇಳಿ. ಕೆಲವೊಂದು ಮಕ್ಕಳಿಗೆ ಗೊತ್ತಿರೋದಿಲ್ಲ, ಒಂದು ಕಾಲಕ್ಕೆ ಚಪ್ಪಲಿ ಹಾಕ್ಕೊಂಡು ಅಡ್ಡಾಡ್ತಿರ್ತಾವೆ. ಅದಕ್ಕೆ ಒಟ್ಟು 7 ಹೆಜ್ಜೆಯನ್ನು ಇಡಬಾರ್ದು ಒಂಟು ಕಾಲಲ್ಲಿ ಚಪ್ಪಲಿ ಹಾಕ್ಕೊಂಡು. ಇನ್ನು ಉಪ್ಪನ್ನು ಕಡ ತರಬಾರ್ದು. ಎಂಥದ್ದೇ ನಿಮಗೆ ಕಷ್ಟ ಇರಲಿ, ಯಾವ್ದಾದ್ರು ಊರು ಈಗ ಟ್ರಾನ್ಸ್ಫರ್ ಆದಾಗ ಉಪ್ಪನ್ನು ಕೂಡ ಒಯ್ಬಾರ್ದು. ಬೇರೆ ಊರಿಗೆ ನಾವು ಟ್ರಾನ್ಸ್ಫರ್ ಆದ ಕಡೆ ಮನೆ ಬಿಟ್ಟು ಹೋಗಬೇಕಾದ್ರೆ ಉಪ್ಪನ್ನು ಕೂಡ ಒಯ್ಬಾರ್ದು ಅಂತ ಹೇಳ್ತಾರೆ. ಆದರೆ ಇನ್ನು ನಮ್ಮ ಮನೆಯೊಳಗೆ ಉಪ್ಪಿಲ್ಲ ಅಂತ ಹೇಳಿ ಬಾಜು ಮನೆಯೊಳಗೆ ಉಪ್ಪು ಇಸ್ಕೊಂಬರ್ತೀವಿ. ಉಪ್ಪನ್ನು ಯಾವತ್ತೂ ಕಡ ಇಸ್ಕೋಬೇಡ್ರಿ, ಸಾಲ ನಿಮಗೆ ಬೆನ್ನು ಹತ್ತಲಿಕ್ಕೆ ಶುರುವಾಗ್ತದೆ. ಇನ್ನೊಬ್ಬರ ಮನೆಯಲ್ಲಿ ಏನು ತೊಂದರೆಗಳಿರ್ತಾವೋ, ಏನು ಕಷ್ಟಗಳಿರ್ತಾವೋ ಅವೆಲ್ಲವೂ ನಿಮಗೆ, ಯಾಕೆಂದ್ರೆ ಅದು ನಾವು ಈಗ ದೃಷ್ಟಿಗೆ ಯಾಕೆ ಉಪ್ಪನ್ನು ಉಪಯೋಗಿಸ್ತೀವಿ, ಅದಕ್ಕೆ ಆಕರ್ಷಣೆ ಶಕ್ತಿ ಬಹಳ ಇರ್ತದೆ. ನೀವು ಬೇರೆದವ್ರ ಮನೆಯಿಂದ ಉಪ್ಪನ್ನೇ ತೆಗೆದುಕೊಂಡು ಬಂದು ಆ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಬೆಳೆಸಿದಾಗ ಅವ್ರ ಮನೆಗೆ ಏನೇನು ದೋಷಗಳಿರ್ತವೆ ಅವೆಲ್ಲ ದೋಷಗಳು ನಿಮ್ಮ ಮನೆಯಲ್ಲಿ ಶುರುವಾಗ್ತವೆ. ಎಂಥದೇ ಕಷ್ಟ ಬರಲಿ, ಉಪ್ಪು ಇಲ್ಲದೆ ತಿಂದರೂ ಪರವಾಗಿಲ್ಲ, ಇನ್ನೊಬ್ಬರ ಮನೆಯಿಂದ ಉಪ್ಪನ್ನು ತೆಗೆದುಕೊಂಡು ಬರಬೇಡ್ರಿ, ಕಡ ತೆಗೆದುಕೊಳ್ಳಿಕ್ಕೆ ಹೋಗಬಾರ್ದು. ಇನ್ನು ಮೊಸರನ್ನು ಚೆಲ್ಲಬಾರ್ದು. ಅದು ಚಂದ್ರ ಅಧಿಪತಿ ಅಂತ ಹೇಳ್ತೇವೆ ಮೊಸರಿಗೆ ನಾವು. ಆ ಮೊಸರನ್ನು ನೀವು ಹುಳಿ ಆಗ್ಯದಂತ ಚೆಲ್ಲಿದರೆ ನಿಮ್ಮ ಮನೆಯೊಳಗೆ ಜಗಳಗಳು ಜಾಸ್ತಿ ಆಗಲಿಕ್ಕೆ ಶುರು ಆಗ್ತದೆ.
ಮತ್ತು ಮೊಸರನ್ನು ಕಡ ಯಾರಿಗೂ ಕೊಡಬಾರ್ದು. ಯಾರೇ ಕೇಳಲಿಕ್ಕೆ ಬಂದ್ರೆ ಮೊಸರನ್ನು ಆದಷ್ಟು ಹೊರಗಡೆ ಕೊಡ್ಲಿಕ್ಕೆ ಹೋಗಬೇಡ್ರಿ. ಆ ರೀತಿ ಕೊಟ್ಟಾಗ ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ಲುವುದಿಲ್ಲ, ಖರ್ಚಾಗಲಿಕ್ಕೆ ಶುರುವಾಗ್ತದೆ ಆದಷ್ಟು. ಯಾಕಂದ್ರೆ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತೀವಿ ಮೊಸರು. ಮೊಸರು ಚಂದ್ರನ ಒಂದು ಅಧಿಪತಿ. ಅದಕ್ಕೆ ಮೊಸರನ್ನು ಚೆಲ್ಲಿದರೆ ಮನೆಯೊಳಗೆ ಜಗಳ ಜಗಳ ಜಾಸ್ತಿ ಆಗ್ಲಿಕ್ಕೆ ಶುರು ಆಗ್ತದೆ. ಮೊಸರನ್ನು ನಾವು ಇನ್ನೊಬ್ರಿಗೆ ದಾನವಾಗಿ ಕೊಟ್ಟಾಗ ಖರ್ಚುಗಳು ಜಾಸ್ತಿ ಆಗ್ಲಿಕ್ಕೆ ಶುರು ಆಗ್ತದೆ. ಇನ್ನು ಬೇಕಾದಷ್ಟು ಅವ, ಮತ್ತು ಮುಂದಿನ ವಿಡಿಯೋದಾಗ ಅವನ್ನ ತಿಳಿಸಿ ತಿಳಿಸಿ ಕೊಡ್ತಾ ಹೋಗ್ತೇನೆ. ಈಗ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ, ನಮಸ್ಕಾರ.